ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ವಿಶೇಷವಾಗಿ ನಾ ಎಲ್ಲರಲ್ಲೂ ಕಳಕಳಿಯಾಗಿ ಕೇಳ್ಕೊಳ್ಳೋದೇನೆಂದರೆ, ಧರ್ಮಸ್ಥಳ ಶ್ರೀ ಮಂಜುನಾಥ ದೇವಸ್ಥಾನದಲ್ಲಿ ಅತಿ ಒಂದು ಅಪಾರ ಭಕ್ತಿಯಿಂದ ಅಣ್ಣಪ್ಪ ಸ್ವಾಮಿಯ ದರ್ಶನದಿಂದ, ಶ್ರೀ ಮಂಜುನಾಥನ ದರ್ಶನದಿಂದ ನಾವೆಲ್ಲರೂ ಚಿಕ್ಕಂದಿನಿಂದಲೇ ಅವರ ಒಂದು ಭಕ್ತಿಯ ಪರಾಕಾಷ್ಠೆಯಲ್ಲಿ ತಂದೆ ತಾಯಿಗಳು ಮೊದಲು ನಮ್ಮ ಚಿಕ್ಕಂದಿನಿಂದಲೇ ಧರ್ಮಸ್ಥಳಕ್ಕೆ ಕರೆದೊಯ್ತಿದ್ರು. ಆ ಒಂದು ಭಕ್ತಿ ಪೂರ್ವಕವಾಗಿ ಅವ್ರನ್ನ ನಡೀತಾ ಬಂದಿದ್ದೇವೆ. ಯಾಕೆಂದರೆ ಕರ್ನಾಟಕದ ಕಿರೀಟ ಅಂತ ಹೇಳ್ಬೋದು ಧರ್ಮಸ್ಥಳ. ಯಾರೇ ಒಂದು ಆಣೆ ಮಾಡೋದು ಹಾಗೇನಾದರೂ ಬಂದರೂ ಸಹ ಬನ್ನಿ ಧರ್ಮಸ್ಥಳದಲ್ಲಿ ನೀವು ಆಣೆ ಮಾಡಿರಿ ಅಂತಿದ್ರು. ಅಷ್ಟೊಂದು ಪವಿತ್ರವಾದ ಈ ಸ್ಥಳ ಇರೋದ್ರಿಂದ ನಾ ಎಲ್ಲರಲ್ಲೂ ಕಳಕಳಿಯಾಗಿ ಕೇಳ್ಕೊಳೋದಂದರೆ, ಈ SITದು ಏನು ಸರ್ಕಾರ ಮಾಡಿದಾರೆ ಅದು ಯಾರೋ ಆಗಲಿ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲೇಬೇಕು. ನಾನು ಅದನ್ನೇ ಕೇಳ್ತೇನೆ, ಅದು ತಪ್ಪಿದೆ. ಯಾಕೆಂದರೆ ಉಪ್ಪು ತಿಂದವ್ರು ಹೆಂಗೆ ನೀರು ಕುಡಿಬೇಕಂತಾರೆ, ಹಾಗೆ ಯಾರೋ ತಪ್ಪು ಮಾಡಿದವರು ಶಿಕ್ಷೆ ಆಗಲಿ, ಅದರಲ್ಲಿ ನಾವು ಅದಕ್ಕೆ ಶಿಕ್ಷೆ ಮಾಡೋದಕ್ಕೆ ನಮ್ಮೆಲ್ಲರ ಬೆಂಬಲ ಇರ್ತದೆ. ಆದರೆ ನಾವು ಎಲ್ಲರಲ್ಲಿ ಕೇಳ್ಕೊಳ್ಳೋದೇನೆಂದರೆ, ವಿನಾಕಾರಣ ದೇವರ ಹೆಸರನ್ನು ತಾವು ದಯವಿಟ್ಟು ಯಾರೂ ಹೆಸರು ಕೆಡಿಸ್ಬಾರ್ದು. ಈ ಉದ್ದೇಶದಿಂದ ನಾವು ಸಮಸ್ತ ಭಕ್ತರ ಒಂದು ವೃಂದದಿಂದ ಇದೇ ಸೋಮವಾರ ದಿನಾಂಕ 11ರಂದು ಕಲಾಭವನದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಮೌನ ಮೆರವಣಿಗೆ ಮಾಡುವ ಮೂಲಕ ಅವರಿಗೆ ಒಂದು ಮನವಿಯನ್ನು ಕೊಡ್ತಾ ಇದ್ದೇವೆ. ಎಲ್ಲರೂ ಎಲ್ಲ ಸಂಘಟನೆಯವರು ಇದಕ್ಕೆ ಹಾಜರಾಗಬೇಕು. ವಿಶೇಷ ಅಂದರೆ ದೇವರ ಹೆಸರನ್ನು ಯಾವುದೇ ದೇವರಿರ್ಬೋದು, ಆ ಹೆಸರನ್ನು ಕೆಡಿಸುವ ಒಂದು ಕಾರ್ಯ ಆಗಬಾರ್ದು ಅಂತ ಎಲ್ಲರಲ್ಲೂ ಕಳಕಳಿಯಾಗಿ ಕೇಳ್ಕೊತಾ ಇದ್ದೇವೆ. ತುಂಬ ಹೃದಯದ ವಂದನೆಗಳು.